ಸರ್, ಲಾಸ್ಟ್ಲಿ ಒಂದು ಫನ್, ಯಾರಾದ್ರೂ ಆನ್ಸರ್ ಮಾಡ್ಬೋದು.
ಇಷ್ಟೋ ತನಕ ನಾವೇನು ಮಾಡಿದ್ವಿ? ಎಷ್ಟು ಖುಷಿ.
ಇಲ್ಲ ಸರ್, ಇಷ್ಟೊತ್ತರೆಗೂ ಸೀರಿಯಸ್ ಆಗಿ ಮಾತಾಡಿದ್ದು, ಇವಾಗ ಫನ್. ಯಾರು ಮಾತಾಡ್ತೀರಾ ಫಸ್ಟ್ ಅವ್ರ ಹ್ಯಾಂಡ್ ರೈಸ್ ಮಾಡಿ.
ಹಾಂ,
ನೀವು ನಾವು ಡಿಸೈಡ್, ನೀವು ಕ್ವಶನ್ ಕೇಳಿ, ಆಮೇಲೆ ಡಿಸೈಡ್ ಮಾಡಿ.
ನೀವು ಕ್ವಶನ್, ನಮ್ದು
ಅದ್ರ
ಆಮೇಲೆ ನಾವು
ಕ್ವಶನ್ಗೆ ಆನ್ಸರು.
ಮೇಲೆ ನಿರ್ಧಾರ ಮಾಡಿ.
ಏನಿರುತ್ತೆ ಅಂದ್ರೆ, ಒಂದು ವರ್ಡ್ ಹೇಳ್ತೀನಿ, ಆ ವರ್ಡ್ ಇರುವಂತಹ ಮೂರು ಸಿನಿಮಾ ಹೆಸರುಗಳನ್ನ ಹೇಳ್ಬೇಕು.
ಹಾ.
ಓ,
ಓ, ಅದಕ್ಕೆ ಈ ಆಟಕ್ಕೆ ನಾವಿಲ್ಲ.
ಇಲ್ಲ ಭಯ್ಯ, ಕರೆಕ್ಟ್ ಆಗಿದೆ
ನಮ್ಮ ತನಕ ಬರೋದೇ ಇಲ್ಲ, ಭಯ ಎಲ್ಲ
ಹಾ, ಇದೆ ಭಯ್ಯ,
ಬಾಸ್.
ಮುಗಿಸ್ಬಿಡ್ತಾರೆ.
ಕಮಾನ್ ಭಯ್ಯ, ನೀವೇ ಟೀಮ್
ಎಲ್ರು
ಹಾಂ,
ಕ್ಯಾಪ್ಟನ್,
ಹಾ,
ಪಾರ್ಟಿಸಿಪೇಟ್ ಮಾಡ್ಬೇಕು.
ಟೀಮ್ ಕ್ಯಾಪ್ಟನ್.
ಸರಿ ಸರಿ.
ಮೊದಲನೇದು ಗೆಜ್ಜೆ.
ಪೂಜೆ, ಗೆಜ್ಜೆ ಪೂಜೆ, ಗೆಜ್ಜೆ ನಾದ, ಆಮೇಲೆ ಬಂಗಾರ ಬಣ್ಣದ ಗೆಜ್ಜೆ,
ಗೆಜ್ಜೆ ಪೂಜೆ,
ಎರಡನೇದು ಜೀವನ,
ಅದೇ ಅದೇ.
ಜೀವನ ಚೈತ್ರ, ಜೀವನ ಚಕ್ರ, ಜೀವನ ಸಂಗಾತಿ, ಹೊಸ ಜೀವನ,
ಹೊಸ ಜೀವನ,
ಪ್ರೀತಿ.
ಏಕೆ ಭೂಮಿ ಮೇಲೆ
ಪ್ರೀತಿ ಏಕೆ ಭೂಮಿ ಮೇಲಿದೆ, ಆಮೇಲೆ ಪ್ರೀತ್ಸೆ,
ಪ್ರೀತಿ,
ಏ, ಇವತ್ತು ಪ್ರೀತಿ ಇಲ್ಲ.
ಹಾಂ,
ಪ್ರೀತಿ
ಪ್ರೀತಿ ಮಾಡೋ ತಮಾಷೆ ನೋಡು.
ಪ್ರೇಮಲೋಕ, ಪ್ರೇಮಲೋಕ, ಪ್ರೇಮಲೋಕದಲ್ಲಿ ಪ್ರೀತಿ ಇಲ್ದ ಇನ್ನಿಲ್ಲ,
ಪ್ರೇಮಲೋಕ ಬರಲ್ಲ ಸರ್, ಪ್ರೀತಿ ಅಂತಾನೆ ಬರುತ್ತೆ, ಪ್ರೀತಿ ಅನ್ನೋ
ಹಾಂ, ಪ್ರೀತಿ ಮಾಡೋ
ಪ್ರೀತಿ ಪ್ರೇಮ,
ಪ್ರೀತಿ ಮಾಡು ತಮಾಷೆ ನೋಡು,
ವರ್ಡೇ ಬರುತ್ತೆ.
ಇಂತಿ ಇಂತ ಪ್ರೀತಿ.
ಇಂತಿ ನಿನ್ನ ಪ್ರೀತಿಯ ಪ್ರೀತಿ ಪ್ರೇಮ
ಭೂತ.
ಭೂತಯ್ಯನ ಮಕ್ಕಳು, ಭೂತನ ಮಗ
ಭೂತೇನ
ಇಲ್ಲ, ಇನ್ನೊಂದು
ಅಯ್ಯೋ, ಭೂತಯ್ಯನ ಮಗ ಅಯ್ಯೋ, ಭೂತಯ್ಯನ ಮಕ್ಕಳು ಅಂತ ಒಂದು ಸಿನಿಮಾ ಇದೆ,
ಭೂತಯ್ಯನ ಮಗ ಅಯ್ಯೋ.
ಗುಡ್ಡದ ಭೂತ.
ಹಾಂ,
ಗುಡ್ಡದ ಭೂತ,
ಸೀರಿಯಲ್,
ಧಾರಾವಾಹಿ
ಡಾ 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 ಡಾ
ಗುಡ್ಡದ ಭೂತ ಸೀರಿಯಲ್ ಅದು.
ಕೊನೆಯದಾಗಿ ಇನ್ನೊಂದು ಲಾಸ್ಟ್, ಮರ್ಯಾದೆ.
ಸೇ ಸಿನಿಮಾನು ಇದೆ.
ಇರ್ಲಿ, ಅದೇನೋ
ಹಾಂ,
ಮರ್ಯಾದೆ.
ಒಂದು ಟೈಟಲ್.
maryadeprashne,
maryadeprashne,
maryadeprashne.
ಮರ್ಯಾದೆ ರಾಮಣ್ಣ.
ಹಾಂ,
ಇನ್ನೊಂದು.
maryadeprashne,
ಇಲ್ಲ ಇಲ್ಲ, ಒಂದೇ maryadeprashne.
ಎರಡನೇ ಸತಿ ಪ್ರಶ್ನೆ.
maryadeprashne 2.0.
maryadeprashne 2 ಬರ್ಲಿ ನೋಡಿ.
ನಂಗೆ ಬ್ಯಾಂಕರ್ ಮಾರ್ಗ ಯಾಕೆ ನೆನಪಾಗ್ತಾ ಇದೆ?
ಅದೇ maryadeprashne.
ಮರ್ಯಾದೆ ರಾಮಣ್ಣ, ಇನ್ನೊಂದು ಯಾವ್ದು?
maryadeprashne,
maryadeprashneನೇ
maryadeprashne 1.
ಎರಡೇ ಇರೋದು ಆಕ್ಚುಲಿ, ಮೂರು.
ನಮ್ಮ
maryadeprashne, ಆಮೇಲೆ ಇನ್ಯಾವ್ದು ಹೇಳಿದ್ ಭಯ್ಯ ಎಲ್ಲ?
ಮರ್ಯಾದೆ.
ಮರ್ಯಾದೆ ರಾಮಣ್ಣ.
ಮರ್ಯಾದೆ ರಾಮಣ್ಣ, maryadeprashne.
ಇಲ್ಲ, ಇನ್ನೊಂದಿದೆ ಮರ್ಯಾದೆ ಮಹಲು ಅಂತ, ಅದೇ ಫಿಲಮ್.
ಅದೇ ನಿಮಗ್ ಗೊತ್ತಾ ಇಲ್ವಾ ಅಂತ ಅದಕ್ಕೆ ನಾವು ಲೇಟ್ ಮಾಡಿದ್ವಿ.
ನಾವು ಮಹಲ್,
ನಾವು ಬದುಕಿನ ಬಗ್ಗೆ ಓಡಾಡ್ತೀವಿ, ಅವ್ರು ಮಹಲ್ ಬಗ್ಗೆ ಮಾತಾಡ್ತಾ ಇದಾರೆ. ಬ್ರೋ, ನೀವು ಹೇಳ್ಬೋದಿತ್ತು ಮತ್ತೆ ರಿಚ್ ಕಿಡ್ಸು.
ಅದು ಮಹಲಲ್ಲಿ ಇರಲ್ಲ ಬ್ರೋ.
ಆಮೇಲೆ ಅಷ್ಟನಾ?
ಆಮೇಲೆ ನಾವೊಂದು
Thank you.
Thank you, thank you, thank you.
ನಾವೊಂದು ಕ್ವಶನ್ ಕೇಳ್ತೀವಿ.
ಓಕೆ, ನಮ್ಮ ಸಿನಿಮಾ ಇವಾಗ ಎಲ್ಲಿ ಬರುತ್ತೆ?
ಓಕೆ, ಇವತ್ತು ಸಂಜೆ 7 ಗಂಟೆಗೆ ಸರ್ DRC.
ಇದು ಯಾವಾಗ ಬರುತ್ತೆ ಇವಾಗ ನಮ್ಮ ಇಂಟರ್ವ್ಯೂ?
ನಾಳೆ ಬೆಳಿಗ್ಗೆ.
ಓಕೆ, ನಾಳೆ ಬೆಳಿಗ್ಗೆ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಹೇಳ್ಬಿಡ್ತೀವಿ, ನಮ್ಮ ಸಿನಿಮಾ ಮೈಸೂರಿನ DRCಲಿ ಇವಾಗ ಎವ್ರಿ ಡೇ ಈವ್ನಿಂಗ್ ಇವಾಗ ಶುರು ಮಾಡಿದ್ವಿ ಮತ್ತೆ ಈ ವಾರದಿಂದ. ಸೊ ದಯವಿಟ್ಟು ಎಲ್ಲರೂ ತಮ್ಮ ಮನೆ ಮಂದಿ ಜೊತೆಗೆ ಹೋಗಿ DRCಲಿ ಸಂಜೆ ಸಿನಿಮಾ ನೋಡ್ಬೋದು. ಅದಾದಮೇಲೆ ನೆಕ್ಸಸ್ನಲ್ಲಿದೆ, ಅದಾದಮೇಲೆ ಪದ್ಮಾ ಥಿಯೇಟರ್ನಲ್ಲೂ ಇದೆ. ಸುಮ್ಮನೆ ನೀವು ಹಾಗೇನೆ ಓಡಾಡ್ಕೊಂಡು ಏನಾದ್ರು 101 ಗಣಪತಿ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಬೇಕು ಅಂದಾಗ ನಮಸ್ಕಾರ ಮಾಡಿ ಪಕ್ಕದಲ್ಲಿ ಟಪಾರ್ ಅಂತ ಸಿನಿಮಾ ನೋಡ್ಕೊಂಡು ಹಂಗೆ ಬಂದ್ಬಿಡ್ಬೋದು. 2 ಅವರ್ಸ್ ಹೆಂಗೋಯ್ತು ಅಂತ ಗೊತ್ತಾಗಲ್ಲ. ತುಂಬ ಬ್ಯೂಟಿಫುಲ್ ಆಗಿದೆ, ಅಥೆಂಟಿಕ್ ಆಗಿದೆ. ನಾನು ಪೂರ್ಣಚಂದ್ರ ಮೈಸೂರು ಹೇಳ್ತೀನಿ, ತುಂಬ ಕಾನ್ಫಿಡೆಂಟ್ ಆಗಿ ತುಂಬ ಚೆನ್ನಾಗಿದೆ.
ಸಿಲೋ.
ಬನ್ನಿ ಸಿನಿಮಾ ನೋಡಿ. ಮಹೇಶ್ ಅವರು ಹೇಳ್ತಾ ಇದ್ದಾರೆ, ಪ್ರಭು ಅವರು ಅದೇ ಹೇಳ್ತಾ ಇದ್ದಾರೆ, Shravan ಅವರು ಅದೇ ಹೇಳ್ತಾ ಇದ್ದಾರೆ, ನಮ್ಮ ರಾಕಿ ಬೈನು ಅದೇ ಹೇಳ್ತಾ ಇದ್ದಾರೆ.
Same.
ಎಲ್ಲರೂ ಅದೇ ಹೇಳ್ತಾ ಇರೋದ್ರಿಂದ ಹಿಂದೆಗಡೆ ಕ್ಯಾಮ್ರಾಮ್ಯಾನ್ ಅದೇ ಹೇಳ್ತಾ ಇದ್ದಾರೆ, ನೀವು ಅದೇ ಹೇಳ್ತಾ ಇದ್ದೀರ ತಾನೆ?